ಬೆಳಗ್ಗಿನ ತಿಂಡಿಗೆ ಮುಳ್ಳು ಸೌತೆಕಾಯಿ ದೋಸೆ ಮಾಡಿದ್ದೇನೆ. ಇದನ್ನು ಹೇಗೆ ಮಾಡುವುದಂತ ನೋಡುವ. 2 ಲೋಟ ಅಕ್ಕಿ ತಗೊಂಡಿದ್ದೇನೆ, ಒಂದು ಗಡಿ ತೆಂಗಿನಕಾಯಿ, ಆಮೇಲೆ ಒಂದು ಮುಳ್ಳು ಸೌತೆಕಾಯಿ ತಗೊಂಡಿದ್ದೇನೆ. ಇದನ್ನು ಕಡಿಯುವ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕುವ. ಆಮೇಲೆ ಸ್ವಲ್ಪ ಉಪ್ಪು, ನೈಸ್ ಮಾಡಿ ಕಡ್ದಿದ್ದೇನೆ. ತುಂಬ ತೆಳು ಮಾಡೋದು ಬೇಡ, ಸ್ವಲ್ಪ ದಪ್ಪನೇ ಇರಲಿ. ಕಡ್ದಾಯಿತು, ಈಗ ದೋಸೆ ಹೊಯ್ಯುವ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ರುಚಿಯಾದ ಮುಳ್ಳು ಸೌತೆ ದೋಸೆ ರೆಡಿಯಾಗಿದೆ. ಎಷ್ಟು ಚಂದ ಬಂದಿದೆ ನೋಡಿ ದೋಸೆ, ತೂತು ತೂತು ಬಂದಿದೆ.